ಬಾಳಿಗೆ ಒಂದೇ ಮನ, ಬಾಳಿಗೆ ಒಂದೇ ಗೊನ ಶಿವ.
ಸರ್, ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ನಾನು ನೋಡಿದ ಮಟ್ಟಿಗೆ ನಮ್ಮ ಇಡೀ ನೆಲಮಂಗಲದಲ್ಲಿ ಯಾವ ಶಾಲೆಯಲ್ಲೂ ಈ ಥರ ಮಾಡಲ್ಲ. ನಮ್ಮ ಚೇರ್ಮನ್ ಸರ್ಗೆ ತುಂಬ ದೇವ್ರ ಮೇಲೆ ತುಂಬ ಭಕ್ತಿ ಇದೆ. ನಮ್ಮ ಸನಾತನ ಧರ್ಮದ ಬಗ್ಗೆ ತುಂಬ ಹೆಮ್ಮೆ ಹೆಮ್ಮೆ ಇದೆ ಅವ್ರಿಗೆ. ಮತ್ತು ಯಾವ ಶಾಲೆಯಲ್ಲೂ ಈ ಥರ ಮಾಡೋದಿಲ್ಲ. ಮಕ್ಳಿಗೆ ತುಂಬ ಚೆನ್ನಾಗಿ ನಮ್ಮ ಸನಾತನ ಧರ್ಮ ಹೇಗೆ ಅನ್ನೋದನ್ನ ಹೇಳ್ಕೊಡ್ತಿದ್ದಾರೆ. ಪೂಜೆ ಬಗ್ಗೆ, ಪುನಸ್ಕಾರದ ಬಗ್ಗೆ ಹೇಳ್ಕೊಡ್ತಿದ್ದಾರೆ. ಹೊಸ ವರ್ಷ ಅಂದರೆ ಎಲ್ಲರೂ ಕೇಕ್ ಕಟ್ ಮಾಡೋದು, ಆ ಥರ ಸೆಲೆಬ್ರೇಟ್ ಮಾಡ್ತಾರೆ. ಆ ಥರ ಮಾಡಬಾರ್ದು. ಇದನ್ನ ಈ ಥರ ಹೇಳ್ಕೊಟ್ಟಿರೋದು ತುಂಬ ಖುಷಿ ಆಗ್ತಿದೆ ಸರ್.
ಮೇಡಮ್, ಮಕ್ಕಳಿಗೆಲ್ಲ ಪಾದ ಪೂಜೆ ಮಾಡಿದ್ರು.
ಹಾಂ ಸರ್, ಮಕ್ಕಳಿಗೆಲ್ಲ ಪಾದ ಪೂಜೆ ಮಾಡಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕೂರಿಸಿ ಪಾದ ಪೂಜೆ ಮಾಡಿದ್ದಾರೆ. ಮತ್ತೆ ಮಕ್ಕಳಿಂದ ನಮಗೆ ಪಾದ ಪೂಜೆ ಮಾಡಿಸಿದ್ದಾರೆ ತಾಯಂದಿರಿಗೆ. ಅದು ತುಂಬ ಖುಷಿ ಆಗ್ತಿದೆ ಸರ್.
ಏನ್ ಅನ್ಸ್ತಾ ಇದೆ ಮೇಡಮ್ ಈ ವರ್ಷ ಈ ತರ ನೋಡಿದಾಗ?
ಸರ್, ಹೌದು ಸರ್, ಈ ವರ್ಷ ನನಗೆ ತುಂಬ ಖುಷಿ ಆಗ್ತಿದೆ.